ಆದರೂ ಅವರು ಮುಂದೆ ಬಂದು ಸರ್ ಮಾಡಿದ್ದಾರೆ ಸರ್. ಅವ್ರ ತಾಯಿಗೆ ಸರ್. ಸಾಕು ಸರ್, ಸಾಕು ಸರ್, ಇಬ್ಬರಿಗೆ ಸರ್.
ಪೊಲೀಸರು ಕ್ರಮ ತಗೊಂಡಿದ್ದಾರ?
ಇಲ್ಲ, ಅರೆಸ್ಟ್ ಮಾಡಿದ್ದಾರೆ ಸರ್, ಅರೆಸ್ಟ್ ಮಾಡಿದ್ದಾರೆ, ಜೈಲಲ್ಲಿ ಇದ್ದಾನೆ.
ತೀರ್ಮಾನ ಆಗ್ಬೇಕಮ್ಮ.
ನಾವು ಅದ್ರ ಬಗ್ಗೆ ಫಾಲೋ ಮಾಡ್ತೀವಿ ಅಂತ ಹೇಳಿದ್ದೀನಿ ಸರ್.
ನಾನು ನೋಡ್ತೀನಿ ಅದನ್ನ.
ಅವರಿಗೆ ಈಗ ಬೇಯಿಸ್ಬೇಕಂತ ಭಾಳ ಹೆಲ್ಪ್ ಮಾಡ್ತಿದ್ದಾರೆ ಸರ್. ಸಣ್ಣ ಸಣ್ಣ ಎರಡು ಮಕ್ಕಳಿದ್ದಾರೆ. ಯಾರು
ನೋಡಿ ಅದನ್ನ ಸರ್ವಣ ಅಂತ ಸರ್.
ಅವ್ರಿಗೊಂದು ಸ್ವಲ್ಪ
ಪೊಲೀಸ್ನವರು ಮಾತಾಡ್ತೀನಮ್ಮ.
ಸ- ಸರ್ವಣ ಸುಧಾಕರ್ ರೆಡ್ಡಿ ಸರ್. ಅವರು ಒಂದು ವ್ಯಕ್ತಿ ಸರ್ ಎಂಟು ಜನರನ್ನು ಬದುಕಿಸ್ಬೋದು ಸಾವಿನ ಅಂಚಿನಲ್ಲಿದ್ದಾರೆ ಸರ್. ನಮ್ಮಲ್ಲಿ ಸರ್ ಈಗ ಬೇಡಿಕೆ ಇರುವಂತ ಸರ್, ಅಂಗಾಂಗ ಅಂಗಾಂಗಕ್ಕೋಸ್ಕರ ಬೇಡಿಕೆ ಸರ್ ಸುಮಾರು ಆರು ಏಳು ಎಂಟು ಬೇಕು, ಲಂಗ್ಸ್ ಬೇಕು ಅಂತ ಹೇಳಿ ಕ್ಯೂ ಇದೆ ಸರ್. ನಮಗೆ ವರ್ಷಕ್ಕೆ ಸರ್ ಆಗ್ತಾ ಇರುವಂಥದ್ದು ನೂರ ಎಪ್ಪತ್ತೆಂಟು ಅಂಗಾಂಗ ದಾನಿಗಳು ಮುಂದೆ ಬಂದಿದ್ದಾರೆ ಅಷ್ಟೇ. ಸೊ ಬೇಡಿಕೆ ಇರೋದು ಸರ್ ಸಾವಿರಾರು ಸಂಖ್ಯೆ.
ಸರ್, ಮುಂದೆ ಬನ್ನಿ ಸ್ವಲ್ಪ.
ಇವರು ಕೂಡ ಅವರ ಅವ್ರ ಅವ್ರ ಮಿಸ್ಸಸ್ ಸರ್, ಅವ್ರ ಮಿಸ್ಸಸ್ ಅವರು.
ಒಳ್ಳೆದಾಗಲಿ, ಧನ್ಯವಾದ.
ಆಕ್ಸಿಡೆಂಟ್ ಅಲ್ಲ, ಬ್ರೈನ್ ಹ್ಯಾಮರೇಜ್ ಆಗಿದೆ ಸರ್.
ಬ್ರೈನ್ ಸರ್.
ಮೂರನೇ ಸರ್ ಕೆ ಜಿ ನವೀನ್ ಅವ್ರ ಫ್ಯಾಮಿಲಿ ಮೊಮೆಂಟು.
ಸರ್, ಆರು
ಹಾಂ, ಬನ್ನಿ, ನಿಮ್ಗೊಂದು.
ನವೀನ್.
ನವೀನ್.
ಕೆ ಜಿ ನವೀನ್ ಅವ್ರ ಕಡೆ.
ಸರ್, ಇವರು ಇವರು ತರೀಕೆರೆ ಅವರು ಸರ್.
ತುಂಬ ಹಾರಗಳು.
ಇವರು ಮರ್ಡರ್ ಆಗೋಯ್ತು ಸರ್. ಅವರ ಇವ್ರ ಮಗ
ಕೊಡಿ, ಹಾರಗಳು ಕೊಡಿ.
ಕೊಡಪ್ಪ, ಕೊಡಮ್ಮ.
ಮರ್ಡರ್ ಆಗೋಯ್ತು ಚಿಕ್ಕ ವಯಸ್ಸಿನಲ್ಲೇ. ಆದರೂ ಅವರು ಮುಂದೆ ಬಂದು ಸರ್ ಮಾಡಿದ್ದಾರೆ ಸರ್. ಅವ್ರ ತಾಯಿಗೆ ಸರ್. ಸಾಕು ಸರ್, ಸಾಕು ಸರ್, ಇಬ್ಬರಿಗೆ ಸರ್.
ಪೊಲೀಸ್ನವರು ಕ್ರಮ ತಗೊಂಡಿದ್ದಾರ?
ಇಲ್ಲ, ಅರೆಸ್ಟ್ ಮಾಡಿದ್ದಾರೆ ಸರ್, ಅರೆಸ್ಟ್ ಮಾಡಿದ್ದಾರೆ, ಜೈಲಲ್ಲಿ ಇದ್ದಾನೆ.
ತೀರ್ಮಾನ ಆಗ್ಬೇಕಮ್ಮ.
ನಾವು ಅದ್ರ ಬಗ್ಗೆ ಫಾಲೋ ಮಾಡ್ತೀವಿ ಅಂತ ಹೇಳಿದ್ದೀನಿ ಸರ್.
ನಾನು ನೋಡ್ತೀನಿ ಅದನ್ನ.
ಅವರಿಗೆ ಈಗ ಬೇಯಿಸ್ಬೇಕಂತ ಭಾಳ ಹೆಲ್ಪ್ ಮಾಡ್ತಿದ್ದಾರೆ ಸರ್. ಸಣ್ಣ ಸಣ್ಣ ಎರಡು ಮಕ್ಕಳಿದ್ದಾರೆ. ಯಾರು
ನೋಡಿ ಅದನ್ನ ಸರ್ವಣ ಅಂತ ಸರ್.
ಅವ್ರಿಗೊಂದು ಸ್ವಲ್ಪ
ಪೊಲೀಸ್ನವರು ಮಾತಾಡ್ತೀನಮ್ಮ.
ಸ- ಸರ್ವಣ ಸುಧಾಕರ್ ರೆಡ್ಡಿ ಸರ್.
ಸುಧಾಕರ ರೆಡ್ಡಿ.
ಚಿಕ್ಕಬಳ್ಳಾಪುರದವರು. ಅವ್ರ ತಂದೆ ಅವ್ರ ತಂದೆ ತಾಯಿ ಸರ್.
ತಂದೆ ತಾಯಿ ಬಂದಿದ್ದಾರೆ ಸರ್. ಸರ್, ಇಬ್ರು.
ಇಬ್ಬರಿಗೆ.
ಅಮ್ಮ, ಒಂಚೂರು ಮುಂದೆ ಬನ್ನಿ.
ನೆಕ್ಸ್ಟ್ ಶರವಣ.
ಸರ್ವಣ ಅಂತ ಸರ್.
ಅವ್ರ ವೈಫ್ ಮೂರು ಜನ
ಅವ್ರ ವೈಫ್ ಸರ್. ಅವ್ರ ಆಕ್ಸಿಡೆಂಟ್ ಅಂತ ಇರೋದು. ಆಕ್ಸಿಡೆಂಟ್ ಆಕ್ಸಿಡೆಂಟ್ ಅಲ್ವಾ?
ಅಮ್ಮ, ಇಲ್ಲಿ ನೋಡಿ. ಅಮ್ಮ, ಇಲ್ಲಿ ನೋಡಿ.
ಅವ್ರ ಮಗು.
ಪುಟ್ಟ, ಇಲ್ಲಿ ನೋಡಿ ಪುಟ್ಟ.
ತಿಳಿಸ್ಬಿಟ್ರ?
ಅವರ ಹಸ್ಬೆಂಡ್ ಇರೋದು ಸರ್, ಆಕ್ಸಿಡೆಂಟ್ ಆಯ್ತು.
ನೆಕ್ಸ್ಟ್ ಮಂಜುನಾಥ್.
ಫ್ಯಾಮಿಲಿಯವರು ಸರ್ ತೀರ್ಮಾನ ಮಾಡ್ತಾರೆ ಸರ್, ಸಾಯೋದಕ್ಕಿಂತ ಮುಂಚೆ ಇದು ಅಂಗಾಂಗ ದಾನ ಮಾಡಿದ್ರೆ ಅವಾಗ ಬ್ರೈನ್ ಡೆಡ್ ಆದಾಗ ನಿರ್ಧಾರ ತಗೋತಾರೆ.
ಬ್ರೈನ್ ಡೆಡ್ ಆದ್ಮೇಲೆ ನಿರ್ಧಾರ ತಗೋತಾರೆ ಸರ್.
ಮಂಜುನಾಥ್ ಅಂತ ಸರ್.
ಮಂಜುನಾಥ್ ಅವ್ರ ಅಣ್ಣ ಬಂದಿದ್ದಾರೆ.
ಅವರೊಬ್ಬರು ಬಂದಿಲ್ಲ.
ತಗೊಳ್ಳಿ. ಮಲ್ಲಪ್ಪ ಸರ್.
ಮಲ್ಲಪ್ಪ ಅಂತ ಸರ್, ಇವ್ರು ಕೊಪ್ಪಳದವ್ರು ಸರ್. ಅವ್ರ ತಮ್ಮ ಮಾವ ಬಂದಿದ್ದಾರೆ ಸರ್. ಹೌದು, ಹಾಂ.
ಏಳು ಕುಟುಂಬಗಳು ಬಂದಿದ್ದಾವೆ ಸರ್. ಅಷ್ಟೇ ಸರ್.
ಹಾಂ, ಇಷ್ಟು ಜನ ಬಂದಿದ್ದಾರೆ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.